ಸ್ನೇಹಿತರೆ, ನೀವು ನೋಡ್ತಾ ಇರುವಂಥ ಒಂದು ವಿಡಿಯೋದಲ್ಲಿ ಸೂಪರ್ ಡೂಪರ್ ಆದಂತಹ ನವಗ್ರಹ ಟಿಪ್ಸ್, ನವಗ್ರಹ ವನಗಳು, ನವಗ್ರಹ ಗಿಡಮರಗಳು. I don't statue statue ಬಗ್ಗೆ ನಾನು ಹೇಳ್ತಾ ಇಲ್ಲ, ನಾನು ಗಿಡಮರಗಳ ಬಗ್ಗೆ ಹೇಳ್ತಾ ಇದ್ದೇನೆ. ಮತ್ತು ನಿಮಗಲ್ಲಿ ಕಾಣಿಸ್ತಾ ಉಂಟು ನೋಡ್ರಿ ವಿಡಿಯೋ, ನವಗ್ರಹ ವನ ಅಂತ ಹೇಳಿ ಮಧ್ಯದಲ್ಲಿ ಗಿಡಗಳು ಉಂಟು. ಮತ್ತು ಆ ಕಡೆ ಒಂದು ರೌಂಡಲ್ಲೆಲ್ಲ ಒಂದು ರಾಕ್ ಗಾರ್ಡನ್ ಮಾದರಿಯಲ್ಲಿ ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಯಾವುದೇ ಗಿಡ ಮರಗಳಿಗೂ ಒಂದು ಹಾನಿಯಾಗಬಾರ್ದು ಅಂತೇಳಿ ಆ ಥರ ಸಿಸ್ಟಮಲ್ಲಿ ಮಾಡಲಾಗಿದೆ ಸ್ನೇಹಿತರೆ. ಈ ನವಗ್ರಹ ವನಗಳೇನು ಉಂಟಲ್ಲ, ಅದನ್ನು ನಾವು ಒಂದು ಪ್ರದಕ್ಷಿಣೆ ಹಾಕುವುದರಿಂದ ನಮ್ಮ ಪಾಸಿಟಿವ್ ಎನರ್ಜಿ ತುಂಬ ತುಂಬಾ ಜಾಸ್ತಿ ಆಗ್ತದೆ ಸ್ನೇಹಿತರೆ. ನೆಗೆಟಿವ್ ಎನರ್ಜಿಗಳು ಹೊರಟು ಹೋಗಿಬಿಡ್ತದೆ, ನಮ್ಮ ಹತ್ರಕ್ಕೂ ಸುಳಿಯುವುದಿಲ್ಲ. ಯಾಕಂದರೆ ಡೈಲಿ ಒಂದು ಸಲ ಆದರೂ ಪ್ರದಕ್ಷಿಣೆ ನಮ್ಮ ಅಕ್ಕಪಕ್ಕದಲ್ಲಿದ್ದರೆ ಪ್ರದಕ್ಷಿಣೆ ಹಾಕಲೇಬೇಕು ಸ್ನೇಹಿತರೆ. ಮತ್ತು ನಾವು ಅದನ್ನೊಂದು ಪಾಟಲ್ಲಿ ಮಾಡಿಕೊಂಡು ಮನೆ ಹತ್ರನೂ ಕೂಡ ನಾವು ಇಟ್ಟುಕೊಂಡು ಬಂದು ಪ್ರದಕ್ಷಿಣೆಯನ್ನು ಹಾಕ್ಬೋದು. ಇದು ನೋಡಿ, ನೆಲದಲ್ಲಿ ಬೋನ್ಸೈ ಥರ ಮಾಡಲಾಗಿದೆ. ಅಂದರೆ ಪಾಟಲ್ಲಲ್ಲ, ನೆಲದಲ್ಲಿ ಕೂಡ ಬೋನ್ಸೈ ಥರ ಮಾಡಿ ಎತ್ತರಕ್ಕೆ ಬೆಳೆಯುವುದಿಲ್ಲ, ತುಂಬ ಚಿಕ್ಕದಾಗಿ ಇರೋ ಥರ ನೋಡಿಕೊಳ್ಳಲಾಗಿದೆ ಸ್ನೇಹಿತರೆ. ಹಾಗಾಗಿ ನೀವು ಇದ್ರ ಬಗ್ಗೆ ಏನಾದರೂ ಒಂದು ಡೀಟೇಲ್ಸ್ ಬೇಕಾದರೆ, ನವಗ್ರಹ ವನಗಳ ಬಗ್ಗೆ ನಿಮಗೆ ಏನೇ ಡೀಟೇಲ್ಸ್ ಬೇಕು, ಇದನ್ನು ಕಾಂಟ್ಯಾಕ್ಟ್ ಕಾಣಿಸ್ತಾ ಉಂಟು, ಫೋನ್ ಮಾಡಿರಿ. Thanks.